ಈ ಅರಮನೆಯಲ್ಲಿರುವ ರಾಜ ಮುದ್ರೆ ಸರ ಕಾಣ್ತಾನೇ ಇಲ್ಲ, ಎಲ್ಲೋಗಿದೆಯೋ ಏನೋ.
ಕಾಂಚನ, ಇಷ್ಟು ಜನರ ಮಧ್ಯೆ ಆ ಸರವನ್ನು ಹೇಗೆ ಹುಡುಕುವುದು?
ನೀವು ಹೆದರ್ಬೇಡ್ರಿ ಸೂರ್ಯ, ಈಗಲೇ ಪೊಲೀಸರಿಗೆ ಬರಲು ಹೇಳಿದ್ದೇನೆ.
ಹೇಳಿ ಕಾಂಚನ, ನಿಮಗೆ ಯಾರ ಮೇಲೆ ಅನುಮಾನ?
ಇಲ್ಲಿ ಸಾಕಷ್ಟು ಜನರಿದ್ದಾರೆ, ಯಾರ ಮೇಲೆ ಅಂತ ಹೇಗೆ ಹೇಳ್ಬೇಕು ಸರ್ ನಾನು?
ಹೆದರಬೇಡ ಕಾಂಚನ, ಧೈರ್ಯದಿಂದ ಹೇಳು. ಬಂದಿರುವವನು ಸಾಮಾನ್ಯನಲ್ಲ, ಸರದಾರ. ಈ ರಘು ಇದ್ದ ಕಡೆ ಕಳ್ಳರು ಇರಬಾರದು.
ನನ್ಗೆ ಈ ಶಿವನನ ಮೇಲೆ ಅನುಮಾನ ಸರ್.
ಸರಿ ಬಿಡು ಕಾಂಚನ, ಮುಂದಿನದನ್ನು ನಾನು ನೋಡಿಕೊಳ್ಳುತ್ತೇನೆ. APC, arrest ಮಾಡು ಶಿವಣ್ಣನನ್ನು.
ಇಲ್ಲ ಸರ್, ನಾನು ಕಳ್ಳತನ ಮಾಡಿಲ್ಲ ಸರ್, ಕಳ್ಳತನ ಮಾಡಿಲ್ಲ. ಕಾಂಚನ, ನಿನ್ನನ್ನು ಕಳ್ಳರ ಕೈಯಿಂದ ಕಾಪಾಡಿದ ನನ್ನನ್ನು ನನಗೆ ಕಳ್ಳನ ಪಟ್ಟ ಕಟ್ಟುಯ ಬೇಡ ತಾಯಿ, ಬೇಡ. ಸೂರ್ಯ, ನೀನಾದರೂ ಹೇಳಪ್ಪ, ನಾನು ಕಳ್ಳನಲ್ಲ ಎಂದು.
ನೀನೇನು ಧರ್ಮರಾಯನಲ್ಲ ರಘು, ಇವನಿಗೆ ಜೈಲಿಗೆ ಹಾಕಿ ಒದ್ದು ಬಾಯಿ ಬಿಡಿಸು.
ಸೂರ್ಯ, ಬಾಯ್ ಬಿಡಿಸೋ ಮಾರ್ಗ ನನಗೆ ಚೆನ್ನಾಗಿ ಗೊತ್ತು. ಲಾಕಪ್ಪಿಗೆ ಹಾಕಿ ಬಿಗಿದರೆ ತಾನಾಗೇ ಬಾಯ್ ಬಿಡುತ್ತಾನೆ.
ಸಾಹೇಬ್ರಿ, ಆ ಸರ ಇಲ್ಲೇ ಇರ್ಬೋದು, ಸ್ವಲ್ಪ ತಡೆಯರಿ, ನಾನೇ ಹುಡುಕಿಕೊಂಡು ಬರ್ತೇನೆ.
ಲೇ ಅರ್ಜುನ್, ನೀನು ಹುಡುಕಿ ಕೊಡುವವರೆಗೂ ಕಾಯಲು ನಾನೇನು ಇಲ್ಲಿಗೆ ಸಂಬಂಧ ವಹಿಸಲು ಬಂದಿಲ್ಲ. APC, ಎಳೆದುಕೊಂಡು ನಡೆಯು ನಾನು.